ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಇವತ್ತಿನ ಈ ವ್ಲಾಗ್ನಲ್ಲಿ ರಾತ್ರಿ ಊಟಕ್ಕೆ ಏನೇನು ಮಾಡಿದೆವು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಸೊ ರಾತ್ರಿ ಊಟಕ್ಕೆ ಮಸಾಲೆ ಅನ್ನ ಮಾಡಿದ್ನಿ. ಮಸಾಲೆ ಅನ್ನ ಇದು ನಾರ್ಮಲ್ಲಾಗಿ ಮತ್ತು ಸಿಂಪಲ್ಲಾಗಿ ಇತ್ತು. ಸೊ ಹಾಗಾಗಿ ಇದನ್ನು ವೀಡಿಯೋ ಏನು ಮಾಡೋಕ್ಕೆ ಹೋಗಿಲ್ಲ. ಸೊ ರಾತ್ರಿ ಊಟಕ್ಕೆ ಮಸಾಲೆ ಅನ್ನ ರೆಡಿ ಇತ್ತು. ನಾನು ನನ್ನ ವ್ಲಾಗ್ನಲ್ಲಿ ಮಸಾಲೆನ ನಾವು ಯಾವ ರೀತಿ ಮಾಡ್ತೀವಿ ಅನ್ನೋದನ್ನೆಲ್ಲ ಎಲ್ಲನೂ ಕಂಪ್ಲೀಟ್ ವೀಡಿಯೋಗಳನ್ನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀವಿ. ಸೊ ನೀವು ಅಲ್ಲಿ ಹೋಗಿ ನೋಡ್ಬೋದು. ನೆಕ್ಸ್ಟ್ ಮಸಾಲೆ ಅನ್ನ ಆದಮೇಲೆ ನೆಕ್ಸ್ಟು ಒಂದು ಕಡೆ ಬಟಾಟಿ ಮತ್ತು ಬಟಾಣಿ ಇವನ್ನೆರಡನ್ನೂ ಕುದಿಯೋದಕ್ಕೆ ಹಾಕಿದ್ದೆ. ಮತ್ತು ಇಲ್ಲಿ ಮೈದಾ ಹಿಟ್ಟು ನಾದಿಟ್ಕೊಂಡಿದ್ದು, because Puri ಮಾಡೋದಕ್ಕೆ. ನೀವು ಅನ್ಕೋಬೋದು, ಏನಪ್ಪ ಇಷ್ಟೊಂದೆಲ್ಲ ವೆರೈಟಿ ಮಾಡ್ತಾ ಇದ್ದಾರು, ಏನು ಸ್ಪೆಷಲ್ ಐತಿ ಅಂತಂದು. ಏನು ಸ್ಪೆಷಲ್ ಇರಲಿಲ್ಲ, ಹಾಗೆ ಸುಮ್ಮನೆ ತಿನ್ನಬೇಕು ಅಂತ ಅನಿಸಿದಾಗ ಈ ರೀತಿ ಎಲ್ಲ ಅಡುಗೆಗಳನ್ನು ಮಾಡ್ತಿರ್ತೀವಿ. ಸೊ ಈಗ ಬಟಾಟಿ ಮತ್ತು ವಟಾಣಿ ಇದು ಎರಡು ಕುದಿಸಿದ್ದನ್ನು ಬಟಾಟಿ ಸಿಪ್ಪೆ ಎಲ್ಲ ತೆಗೆದು ಇದನ್ನು ಕಟ್ ಮಾಡಿ ಇಟ್ಕೊಳತ್ತಿದ್ನಿ ಬಟಾಟಿ ಮತ್ತು ವಟಾಣಿನ. ಏನಾದರೂ ತಿನ್ಬೇಕಂದ್ರೆ ಸ್ಪೆಷಲ್ ಡೇ ಸ್ಪೆಷಲ್ಲ ಇರಬೇಕಂತ ಏನೂ ಇಲ್ಲ. ನಮಗೆ ಯಾವಾಗ ಏನು ತಿನ್ಬೇಕು ಅನಿಸುತ್ತೆ ಅದನ್ನು ಮಾಡ್ತಾ ಇರೋದು, ತಿಂತಾನೆ ಇರೋದು. Because life is so unpredictable and unacceptable ಅಂತಲೇ ಹೇಳ್ಬೋದು. ಹಾಗಾಗಿ ನಮಗೆ ಯಾವಾಗ ಏನು ತಿನ್ಬೇಕನ್ಸುತ್ತೆ, ಏನು ಮಾಡ್ಬೇಕನ್ಸುತ್ತೆ ಅದನ್ನು ಅವತ್ತೇ ಆ ಕ್ಷಣವೇ ಮಾಡಿಬಿಡಬೇಕು. ಇದು ನಮ್ಮ ಥಾಟ್ಸ ಮತ್ತು ನಮ್ಮ ಪರ್ಪಸ. ಇದೇ ಥರ ನಿಮ್ಮದು ಇರಬೇಕು ಅಂತ ಏನಿಲ್ಲ, ಅದು ನಿಮ್ಮ ನಿಮ್ಮ ಇಷ್ಟ. ಸೊ ನನಗೆ ಅನಿಸಿರೋದನ್ನ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಸೊ ಈಗ ಇಲ್ಲಿ ಬಟಾಟಿ ಮತ್ತು ವಟಾಣಿನ ಒಗ್ಗರಣೆ ಹಾಕತ್ತೀನಿ. ಒಂದು ಕಡಾಯಿ ತೊಗೊಳ್ಳೋದು, ಕಡಾಯದಾಗ ಎಣ್ಣೆ ಹಾಕಿ ಉಳ್ಳಾಗಡ್ಡಿ ಹಾಕಿ ಅದನ್ನು ಫ್ರೈ ಚಲೋ ತಂಗೆ ಫ್ರೈ ಮಾಡ್ಕೊಳ್ಳೋದು. ಆಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಮತ್ತು ಅರಿಶಿನ ಸ್ವಲ್ಪ ಹಾಕಿ ಮತ್ತು ಧನಿಯಾ ಪೌಡ್ರ್ ಹಾಕಿ ಎಲ್ಲನೂ ಎಣ್ಣೆದಾಗ ಹಾಕಿ ಚಲೋ ತಂಗೆ ಮಿಕ್ಸ್ ಮಾಡಿ ಸ್ವಲ್ಪ ಎಲ್ಲನೂ ಫ್ರೈ ಮಾಡ್ಕೊಳ್ಳೋದು. ಅದಾದಮೇಲೆ ಟೊಮೆಟೊ ಹಾಕ್ಕೊಳ್ಳೋದು. ಒಂದು ಸಣ್ಣ ಎರಡು ಟೊಮೆಟೊ ಹಾಕ್ಕೊಂಡು ಚಲೋ ತಂಗೆ ಫ್ರೈ ಮಾಡಬೇಕು. ಟೊಮೆಟೊ ಲಘು ಹುರಿಬೇಕಂದ್ರೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋದು. ಮತ್ತು ಉಳ್ಳಾಗಡ್ಡಿನೂ ಬೇಗನೆ ಹುರಿಬೇಕಂದ್ರೆ ಆ ಉಳ್ಳಾಗಡ್ಡಿ ಹಾಕಿದ ತಕ್ಷಣ ನಾವು ಉಪ್ಪು ಹಾಕಿದ್ವು ಅಂದ್ರೆ ಅವಾಗನೂ ಉಳ್ಳಾಗಡ್ಡಿ ಜಲ್ದಿ ಫ್ರೈ ಆಗ್ತೈತಿ. ಸೊ ಈಗ ಟೊಮೆಟೊ ಸ್ವಲ್ಪ ಮೆತ್ತಗಾದ ನಂತರ, ಎಣ್ಣೆಯಾಗ ಹುರಿದ ನಂತರ ನಮ್ಮ ಮಸಾಲೆ ಖಾರನ ಹಾಕ್ಕೊಳ್ಳೋದು ಆ್ಯಸ್ ಯೂಶ್ವಲ್. ಸೊ ಮಸಾಲೆ ಖಾರನ ಎಣ್ಣೆಯಾಗ ಹಾಕಿ ಚಲೋ ತಂಗೆ ಫ್ರೈ ಮಾಡಿ ಹುರಿದ ನಂತರ ಆಲೂ ಮತ್ತು ಮಟರ್ ಎರಡನ್ನೂ ಮಿಕ್ಸ್ ಮಾಡೋದು.
ಆಲೂ ಮಟರ್ನ ಮಿಕ್ಸ್ ಮಾಡಿ ಚಲೋ ತಂಗೆ ಇದನ್ನು ಮಾಡ್ಕೊಂಡು, ಇದನ್ನು ಈ ರೀತಿ ಮಿಕ್ಸ್ ಮಾಡಿ ನೀರು ಹಾಕದೆ ಬಿಟ್ಟರೆ ಚಲೋ ಅನ್ಸಂಗಿಲ್ಲ. ಸೊ ಇದು ಸ್ವಲ್ಪ ತಿಳುವ ಗ್ರೇವಿ ಥರ ಇದ್ರನ ರುಚಿಯಾಗಿರ್ತೈತಿ. ಸೊ ನಮಗೆ ಎಷ್ಟು ಬೇಕು ಅಷ್ಟು ನೀರನ್ನ ಹಾಕ್ಕೊಂಡು ಚಲೋ ತಂಗೆ ಮಿಕ್ಸ್ ಮಾಡಿಕೊಂಡು, ಬೇಕಾದವ್ರು ಇದನ್ನು ಪೂರ್ತಿ ಸ್ಮ್ಯಾಶನ್ನು ಮಾಡ್ಕೋಬೋದು. ಇಲ್ಲಿ ನಮಗೆ ಅಗದಿ ತೀರಾ ಸ್ಮ್ಯಾಶ್ ಇದ್ದರೆ ಇಷ್ಟ ಆಗಂಗಿಲ್ಲ. ಸ್ವಲ್ಪ ಬಟಾಟಿ ಮತ್ತು ಬಟಾಣಿ ಬಾಯಲ್ಲಿ ಸಿಗಬೇಕು. ಹಾಗಾಗಿ ನಾವು ಇದನ್ನು ಸ್ಮ್ಯಾಶ್ ಮಾಡ್ಕೊಳ್ತಾ ಇಲ್ಲ. ಹಾಗೆ ಡೈರೆಕ್ಟಾಗಿ ಕಟ್ ಮಾಡಿ, ಒಂದು ಸ್ವಲ್ಪ ದಪ್ಪ ದಪ್ಪನೇ ಕಟ್ ಮಾಡಿ, ಈಗ ನೀರು ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಸ್ವಲ್ಪ ಒಂದು ಎರಡು ಕುದಿ ಕುದಿಯೋವರೆಗೂ ಬಿಡೋದು. ಈಗ ಮಸಾಲೆ ಅನ್ನ ಆಯಿತು ಮತ್ತು ಆಲೂ ಮಟರ್ ಆಯಿತು. ಈಗ ಲಾಸ್ಟಿಗೆ ಪುರಿ, ಬಿಸಿ ಬಿಸಿ ಪುರಿ ಮಾಡಿ ಕರ್ದು ಕೊಡಾತಿದ್ದು ಅಂದ್ರೆ ಆ ಕಡೆ ಊಟಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಸೊ ಲಾಸ್ಟಿಗೆ ಪುರಿ ಮಾಡೋದು, because starting ಅಡುಗೆ ಸ್ಟಾರ್ಟ್ ಮಾಡುವಾಗನ ನಾವು ಮೈದಾ ಹಿಟ್ಟನ್ನ ನೆನೆಸಿ ನಾದಿ ಇಟ್ಟು ಅಂದ್ರೆ ಇವೆರಡು ಎಲ್ಲ ಅಡುಗೆ ಮುಗಿಯೋ ತನಕ ಅಂದರೆ ನಮ್ಮ ಮೈದಾ ಹಿಟ್ಟು ಚೆನ್ನಾಗಿ ಇದನ್ನು ಹದಕ್ಕೆ ಬಂದಿರ್ತೈತಿ. ಸೊ ಅಷ್ಟೊತ್ತನ ಚಲೋ ತಂಗೆ ಇದನ್ನು ಮಿದುವಾಗಿರ್ತೈತಿ, ಹಿಟ್ಟು ಸ್ಮೂತಾಗಿ ಬಂದಿರ್ತೈತಿ. ಸೊ ಇದನ್ನು ಫಸ್ಟಿಗೆ ನಾದಿಟ್ಟುಕೊಂಡಿರ್ತೇವೆ. ಆವಾಗ ಪುರಿ ಈ ರೀತಿ ಚಲೋ ತಂಗೆ ಉಬ್ಬಿ ಬರ್ತಾವು. ಈಗ ಅಡಿಗೆಲ್ಲ ರೆಡಿ ಆಯಿತು. ಈಗ ಎಲ್ಲರೂ ಸೇರಿ ಊಟ ಮಾಡೋದ. ಮಸಾಲೆ ಅನ್ನ, ಪುರಿ ಮತ್ತು ಆಲೂ ಮಟ್ರ್ ಬಾಜಿ. ಮನ್ಯಾಗ ಹಸಿ ಕೊಬ್ಬರಿ ಇತ್ತು, ಹಾಗಾಗಿ ಆಲೂ ಮಟ್ರ್ ಬಾಜಿ ಮ್ಯಾಗ ಹಸಿ ಕೊಬ್ಬರಿ ಅಟ್ಟು ಹಾಕಿದ್ದು ಅಂದ್ರೆ ಟೇಸ್ಟ್ ಚಲೋ ಬರ್ತೈತಿ ಅಂತಂದು ತುರಿದು ಹಸಿ ಕೊಬ್ಬರಿನೂ ಹಾಕಿದ್ದು. ಮತ್ತು ಇಟ್ಟೆಲ್ಲ ಇದ್ದಾಗ ನಮಗೆ ಉಳ್ಳಾಗಡ್ಡಿ ಮತ್ತು ಲಿಂಬು ಇರಲಿಲ್ಲ ಅಂದ್ರೆ ಊಟ ಮಾಡೋಕೆ ಮನಸ್ಸೇ ಬರೋಂಗಿಲ್ಲ. ಹಾಗಾಗಿ ಉಳ್ಳಾಗಡ್ಡಿ ಲಿಂಬು ಡೆಫಿನೆಟ್ಲಿ ಆಗಿ ಇರಲೇಬೇಕು. I hope ನಿಮಗೆಲ್ಲರಿಗೂ ಇವತ್ತಿನ ಈ ವ್ಲಾಗ್ ಇಷ್ಟ ಆಗೈತಿ ಅಂತ ಅನ್ಕೊಳತ್ತೇನು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.